ये तीसरे टर्म में हमें 3 गुना ताकत और 3 गुना गति के साथ आगे बढ़ना है। हाँ, कमल मान लीजिए, मुझे इतराज नहीं है।
ಮೋದಿ 3 ಪಟ್ಟು ವೇಗದಲ್ಲಿ ಮುನ್ನಡಿಬೇಕು ಅಂತ ಅಮೆರಿಕಾದಲ್ಲಿ ಹೇಳಿದ್ದಾರೆ. ಅಂದರೆ ಮೂರನೇ ಅವಧಿಯ ಸರ್ಕಾರವನ್ನು 3 ಪಟ್ಟು ವೇಗದಲ್ಲಿ ಮುನ್ನಡೆಸ್ತೀವಿ ಅಂತ ಹೇಳಿದ್ದಾರೆ. BJPಯನ್ನು ಮೂರನೇ ಬಾರಿ ಜನ ಆಯ್ಕೆ ಮಾಡಿದ್ದಾರೆ ಅಂದರೆ ನಮಗೆ ಮತ್ತಷ್ಟು ಶಕ್ತಿಯನ್ನು ತುಂಬಿದ್ದಾರೆ. ಹಾಗಾಗಿ ನಾವು ಮತ್ತಷ್ಟು ವೇಗದಲ್ಲಿ ಮುನ್ನುಗ್ತೀವಿ. ಆದರೆ ಇಲ್ಲಿ ಮೋದಿ ಹೇಳಿದಂಥ ವಿಚಾರಗಳಲ್ಲಿ ಜನರಿಗೆ ಅನಿಸಿದ್ದು, ಅಮೆರಿಕಾದಿಂದ ಜನ ಬೇಡಿಕೆ ಇಟ್ಟಿದ್ದು kashi mathuraಗೆ.
bharat की जनता ने ये जो नया मैंडेट दिया है, उसके मायने बहुत है और बहुत बड़े भी हैं। ये तीसरे टर्म में हमें बहुत बड़े लक्ष्य साधने हैं।
ಯಾವ ಅಯೋಧ್ಯೆಯನ್ನ ಹಿಂದೂಗಳ ಆಸ್ಥೆಯಾಗಿತ್ತು, 500 ವರ್ಷಗಳಿಂದ ಹಿಂದೂಗಳು ಪರಿತಪಿಸ್ತಾ ಇದ್ರು, ಅದನ್ನು BJP ಸರ್ಕಾರ ಬಂದ ನಂತರ ರಾಮ ಮಂದಿರವನ್ನು ಸ್ಥಾಪನೆ ಮಾಡ್ತು. ಆದರೆ ಆ ರಾಮ ಮಂದಿರ ಸ್ಥಾಪನೆ ಮಾಡಿದ ಸ್ಥಳದಲ್ಲೇ ಜನ BJPಯನ್ನು ಗೆಲ್ಲಿಸಲಿಲ್ಲ ಅನ್ನುವಂಥ ಬೇಜಾರು BJPಗಿದೆ. ಅದೇ ಅಯೋಧ್ಯೆಯ ಲೋಕಸಭಾ ಕ್ಷೇತ್ರವನ್ನು ಗೆದ್ಕೊಳ್ಳಿಕ್ಕಾಗಲಿಲ್ಲ ಫೈಜಾಬಾದ್ ಅನ್ನುವಂಥದ್ದು. ಆದರೆ ಜನ ಮತ್ತೂ ಕೂಡ ಬಯಸ್ತಾ ಇರುವಂಥದ್ದು kashi mathura. ಇದೆರಡು ಬೇಕು. ಇದೆರಡು ಹಿಂದೂಗಳ ಶ್ರದ್ಧಾ ಕೇಂದ್ರ, ಹಿಂದೂಗಳ ಆಸ್ಥೆ. ಇದನ್ನು ಹಿಂದಿನ ಮೊಘಲ್ ಆಡಳಿತ ಹೇಗೆ ಧೂಳಿಪಟ ಮಾಡ್ತೋ, ಹಿಂದೂಗಳ ನಂಬಿಕೆಯನ್ನು ಹಾಳು ಮಾಡ್ತೋ, ಅದನ್ನು ಮರುಸ್ಥಾಪನೆ ಮಾಡೋದಕ್ಕೇನೆ BJP ಬಂದಿರುವಂಥದ್ದು. BJP ಹಿಂದುತ್ವದ ಆಧಾರದ ಮೇಲೆ ಗೆದ್ದಿರುವಂಥ ಪಕ್ಷ. ಹಾಗಾಗಿ ಜನರಿಂದ ಬೇಡಿಕೆ ಅದೇ ಇದೆ. ಅಮೆರಿಕಾದಲ್ಲಿ ಕೂಡ ಅದೇ ಬೇಡಿಕೆ ಕೇಳಿ ಬಂತು. ಇದು ಕೇಳಿ ಬಂದಾಗ ಮೋದಿ ಒಂದು ಕ್ಷಣ ಸೈಲೆಂಟ್ ಆದರು. ಹಾಗೇನೆ ಚಿಂತೆ ಮಾಡಬೇಡಿ, ಪುಷ್ಪ ಕಮಲ ಗೊತ್ತಲ್ಲ, ಅಂದರೆ ಪುಷ್ಪ ಅಂತ ಅವ್ರು ಹೇಳಿದರು, ಅದನ್ನು ಜನ ಕಮಲ ಅಂತಂದಾಗ ಆಯಿತು ಕಮಲ ಅಂತ ಬೇಕಾದರೂ ಅಂದ್ಕೊಳ್ಳಿ ಅಂತ ಮೋದಿಯವರೇ ಹೇಳಿದರು.
हमें 3 गुना ताकत और 3 गुना गति के साथ आगे बढ़ना है। आपको एक शब्द याद रहेगा, पुष्प।
हाँ, कमल मान लीजिए, मुझे इतराज नहीं है।
ಅಂದರೆ BJPಗೆ ಮತ ಹಾಕಿದರೆ ಇದೆಲ್ಲವೂ ಸಾಧ್ಯ ಅನ್ನೋ ರೀತಿಯಲ್ಲಿತ್ತು ಮೋದಿಯ ಮಾತಿನ ವರಸೆ. ಇಲ್ಲಿ ಅವರು 3 ಪಟ್ಟು ವೇಗದಲ್ಲಿ ಮುನ್ನಡಿಬೇಕು bharat ಅಂತ ಹೇಳಿದ್ದು.
ये तीसरे टर्म में हमें 3 गुना ताकत और 3 गुना गति के साथ आगे बढ़ना है।
ವೆರಿ ಸಿಂಪಲ್. ಈಗಾಗಲೇ ಮೋದಿ ಮೂರು ಮೂರು ಗುರಿಗಳನ್ನು ಇಟ್ಕೊಂಡಿದ್ದಾರೆ. ಇಡೀ ದೇಶವನ್ನು ಮೂರನೇ ಸ್ಥಾನಕ್ಕೆ ಏರಿಸಬೇಕು, ಆರ್ಥಿಕವಾಗಿ bharat ಮೂರನೇ ಅತಿ ದೊಡ್ಡ ಶಕ್ತಿ ಆಗಬೇಕು ಅನ್ನೋದು. ಅದರ ಮೇಲೆ bharat ಕೆಲಸ ಮಾಡ್ತಾ ಇದೆ. ಮತ್ತೊಂದು ಬಹಳ ಪ್ರಮುಖವಾಗಿ 3 ಕೋಟಿ ಲಖ್ಪತಿ ದೀದಿಯರು, 3 ಕೋಟಿ ಲಕ್ಷಾಧಿಪತಿ ಹೆಣ್ಣು ಮಕ್ಕಳನ್ನು ಮಾಡಬೇಕು ಅನ್ನುವಂಥದ್ದು. ಆ ರೀತಿಯ ಏನು ಸ್ತ್ರೀಯರಿಗೆ ಶಕ್ತಿಯನ್ನು ತುಂಬುವ ಮುಖಾಂತರ ಅದನ್ನು ಮಾಡಿ ತೋರಿಸಬೇಕು ಅನ್ನುವಂಥದ್ದು. ಈಗಾಗಲೇ 1 ಕೋಟಿ ಲಖ್ಪತಿ ದೀದಿಯರಿದ್ದಾರೆ, ಇನ್ನು 2 ಕೋಟಿ ಲಖ್ಪತಿ ದೀದಿಯರನ್ನು ಮಾಡಬೇಕು ಅನ್ನುವಂಥದ್ದು ಮೋದಿ ಗುರಿ ಇದೆ. ಹೀಗೆ ಮೋದಿ 3 ಪಟ್ಟು ವೇಗದಲ್ಲಿ ಮುನ್ನುಗ್ಗಬೇಕು ಅಂತ ಅಂದ್ಕೊಂಡಿರುವಂಥದ್ದು ಬೇರೆ. ಆದರೆ ಇಲ್ಲಿ ಸದ್ಯ ಜನ ಬಯಸ್ತಾ ಇರುವಂಥದ್ದು BJPಯಿಂದ. BJP ಮತ್ತಷ್ಟು ವೇಗದಲ್ಲಿ ಹಿಂದೂಗಳ ಆಸ್ಥೆ ಏನಾಗಿತ್ತು, ಹಿಂದೂಗಳ ಆ ಒಂದು ಶ್ರದ್ಧಾ ಕೇಂದ್ರಗಳೇನಾಗಿತ್ತು, kashi ಮಥುರಾವನ್ನು ಮರು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು. kashi ಕಾರಿಡಾರನ್ನು ನರೇಂದ್ರ ಮೋದಿ ಮಾಡಿದರು. ಆದರೂ ಕೂಡ ಜ್ಞಾನವ್ಯಾಪಿ ಮಸೀದಿ ಏನಿದೆ, ಜ್ಞಾನವ್ಯಾಪಿ ಏನಿದೆ ಅದು ಮಸೀದಿಯಾದ ನಂತರ, ಮೊಘಲರ ದಾಳಿಯಿಂದ ಮಸೀದಿಯಾದ ನಂತರ ಅದನ್ನು ಮತ್ತೆ ಉತ್ಖನನ ಮಾಡಿ ಅಲ್ಲಿ ಈಗಾಗಲೇ ಪುರಾತತ್ವ ಇಲಾಖೆಯಿಂದ ಉತ್ಖನನಕ್ಕೆ ಅವಕಾಶ ಸಿಕ್ಕಿದೆ, ಅಲ್ಲೊಂದಷ್ಟು ಸಾಕ್ಷ್ಯಗಳು ಸಿಕ್ಕಿದೆ. ಇದರ ಆಧಾರದ ಮೇಲೆ ಕೋರ್ಟ್ಗಳಲ್ಲಿ ತೀರ್ಪು ಬರಬೇಕು. ತೀರ್ಪು ಬಂದ ನಂತರ ಅಯೋಧ್ಯೆಯ ರೀತಿಯಲ್ಲೇ ಇದು ಕೂಡ ಮರು ನಿರ್ಮಾಣ ಆಗಬೇಕು ಅನ್ನುವಂಥ ಕನಸಿದೆ. ಇನ್ನು mathura ಬಗ್ಗೆ ಕೂಡ ಶ್ರೀಕೃಷ್ಣನ ಏನು ಶ್ರದ್ಧೆ ಇದೆಯಲ್ಲ, ಈಗ ರಾಮನದ್ದಾಯಿತು, ಶಿವನದ್ದಾಗಬೇಕು, ಕೃಷ್ಣನದ್ದಾಗಬೇಕು ಅನ್ನುವಂಥದ್ದು ಬೇಡಿಕೆ. ಅದನ್ನು ದೇಶದಲ್ಲಿ ಜನ ಹೇಳೋದು ಕಡಿಮೆ ಮಾಡಿದರೂ ಕೂಡ ವಿದೇಶಗಳಲ್ಲಿ ಜನ ಹೇಳ್ತಾ ಇದ್ದಾರೆ. ಕಡಿಮೆ ಮಾಡಿದ್ದಾರೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇತ್ತೀಚೆಗೆ ಅಂದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಅಯೋಧ್ಯೆಯಲ್ಲೇ BJP ಸೋತ ನಂತರ ಜೈ ಶ್ರೀರಾಮ್ ಅನ್ನುವಂಥ ಕೂಗು ಅಡಗಿದೆ ಅಂತ ವಿರೋಧ ಪಕ್ಷಗಳವರು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನವರು ಕೌಂಟ್ರು ಮಾಡೋದಕ್ಕೇನೆ ಕಾಂಗ್ರೆಸ್ ಹಾಗೆ SP Rahul Gandhi ಅವರ ಪಕ್ಕದಲ್ಲೇನೆ SPಯ ಸಂಸದ, ಫೈಜಾಬಾದ್ನ ಸಂಸದ ಅವಧೇಶ್ ಪ್ರಸಾದ್ ಅವ್ರನ್ನ, ಅಯೋಧ್ಯೆ ಭಾಗದ ಸಂಸದರನ್ನ ಕೂರಿಸಿದ್ರು. BJPಯವರೆಲ್ಲ ಜೈ ಶ್ರೀರಾಮ್ ಅಂತ ಕೂಗಿದ್ರೆ ಅವಧೇಶ್ ಪ್ರಸಾದ್ ಇಲ್ಲೇ ಇದ್ದೀನಿ ನಾನೇ ಶ್ರೀರಾಮನ ಕ್ಷೇತ್ರವನ್ನು ಪ್ರತಿನಿಧಿಸೋನು ಅಂತ ಹೇಳ್ತಾ ಇದ್ರು. ಅವರು ಜೈ ಶ್ರೀರಾಮ್ ಹೇಳಲೇ ಇಲ್ಲ. ಅಂದರೆ ಇಷ್ಟರ ಮಟ್ಟಿಗೆ ಕಾಂಗ್ರೆಸ್ ಹಾಗೆ ಅದರ ಮಿತ್ರ ಪಕ್ಷಗಳು BJPಯನ್ನು ಕೌಂಟ್ರು ಮಾಡ್ತಾ ಇವೆ. ನೀವು ರಾಮ ಮಂದಿರ ಕಟ್ಟಿದ್ರಿ, ಆದರೆ ಅಲ್ಲಿ ಕಟ್ಟಿದ ಅಯೋಧ್ಯೆಯನ್ನೇ ಗೆದ್ಕೊಳ್ಳಿಕ್ಕಾಗಲಿಲ್ಲ ನಿಮ್ಮ ಕೈಯಲ್ಲಿ.
ಹಾಗಾಗಿ ನೀವೇನು ಮಾಡಿದರೂ ಕೂಡ ಜನ ನಿಮ್ಮ ಜೊತೆಗಿಲ್ಲ. ಹಿಂದೂಗಳ ಶ್ರದ್ಧಾ ಕೇಂದ್ರವನ್ನು ನಿರ್ಮಾಣ ಮಾಡಿದ್ರಿ ಅಯೋಧ್ಯೆಯನ್ನು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು ಕೂಡ ಅಲ್ಲಿ ನೀವು ಗೆಲ್ಲೋಕ್ಕಾಗಲಿಲ್ಲ. ಇನ್ನು ನೀವು ಕಾಶಿಯಲ್ಲಿ ಶಿವನ ಮಂದಿರ ಮಾಡಿ, ಮಥುರಾದಲ್ಲಿ ಕೃಷ್ಣನ ಮಂದಿರ ಮಾಡಿ ನೀವು ಗೆಲ್ಲೋದಕ್ಕೆ ಸಾಧ್ಯನಾ? ಆ ರೀತಿಯ ಪ್ರಶ್ನೆಗಳನ್ನು BJPನೇ ಕೇಳಿಕೊಳ್ಳುವ ಹಾಗೆ ಆಗಿದೆ. BJP ಅದನ್ನು ಬಿಟ್ಟು ಅಭಿವೃದ್ಧಿಯತ್ತ ಜಾಸ್ತಿ ಗಮನವನ್ನು ಕೊಡೋದಕ್ಕೆ ಹೊರಟಿದೆ. ಅಂದರೆ ಬರುವ ದಿನಗಳಲ್ಲಿ ಏನೆಲ್ಲ ಮಾಡಬೇಕು ಅನ್ನುವಂಥದ್ದು, ಅಂದರೆ ಈ ಇಸ್ರೋದಿಂದ ಒಂದಷ್ಟು ಮಂಗಳ ಗ್ರಹಕ್ಕೆ ಮಾನವ ಸಹಿತ ಏನು ಆ ಮಂಗಳ ಗ್ರಹಕ್ಕೆ ಕಳಿಸುವಂಥದ್ದು, ಮಾನವ ಸಹಿತವಾದಂಥ ಉಪಗ್ರಹ ಕಳಿಸೋದು, ಇದನ್ನೆಲ್ಲ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ಆದರೆ ಈ ಪ್ರಯತ್ನಗಳ ಜೊತೆಗೇನೆ ಜನ ಬಯಸ್ತಾ ಇರುವಂಥದ್ದು ಮತ್ತೊಮ್ಮೆ kashi mathura ಆಗಬೇಕು ಅನ್ನುವಂಥದ್ದು. BJP ಇದಕ್ಕೆ ಎಷ್ಟು ಮಟ್ಟಿಗೆ ಪ್ರಯತ್ನ ಮಾಡುತ್ತೋ ಗೊತ್ತಿಲ್ಲ. BJP ಪ್ರಯತ್ನಕ್ಕಿಂತ ಇದು ಕಾನೂನಿನಿಂದ ಆಗಬೇಕಾಗಿರುವಂಥದ್ದು. ಅದರ ಜೊತೆಗೇನೆ BJPಗೆ ಇಲ್ಲಿರುವಂಥದ್ದು ಅಭಿವೃದ್ಧಿಯಲ್ಲಿ ತಾನೇನು ಮಾಡಿದ್ದೀನಿ, ಮೂರನೇ ಅವಧಿಯ ವೇಳೆಗೆ ತಾನೇನು ಸಾಧಿಸಿದ್ದೀನಿ ಅನ್ನೋದನ್ನು ತೋರಿಸ್ಕೊಡ್ಬೇಕು. ಇಲ್ಲ ಅಂದರೆ BJPಗೆ ಸಂಕಷ್ಟ ಎದುರಾಗುತ್ತೆ. ಯಾಕೆಂದರೆ ಎರಡನೇ ಬಾರಿಯಿಂದ ಮೂರನೇ ಬಾರಿಗೆ BJP ಅಧಿಕಾರಕ್ಕೆ ಹಿಡಿಯುವಾಗ TDP JDU ಸಹಕಾರದೊಂದಿಗೇನೆ ಅಧಿಕಾರ ಹಿಡಿಬೇಕಾಯಿತು. ಈಗ ಮೊದಲಿನ ರೀತಿಯಲ್ಲಿ ಸಂಪೂರ್ಣ ಸ್ವತಂತ್ರ ಇದ್ದವ್ರ ರೀತಿಯಲ್ಲಿ BJP ಎಲ್ಲ ಏನು ಯೋಜನೆಗಳನ್ನು ಈಗಾಗಲೇ ನೋಡಿ, ಒನ್ ನೇಷನ್ ಒನ್ ಎಲೆಕ್ಷನ್ ಬಂತು ಅಂದರೆ ಇದಕ್ಕೆ ಒಪ್ಪಿಗೆ ಸಿಗೋದು ತುಂಬ ಕಷ್ಟ ಆಗ್ತಾ ಇದೆ. ಈ ಮಸೂದೆ ಮಂಡನೆ ಆದರೂ ಕೂಡ ಕಾಯ್ದೆ ಆಗೋದ್ರಲ್ಲಿ ಇದು ಆ್ಯಕ್ಟ್ ಆಗೋ ಸಾಧ್ಯತೆ ತುಂಬ ಕಡಿಮೆ ಅನ್ನಿಸ್ತಾ ಇದೆ. ಯಾಕಂದರೆ ಇದಕ್ಕೆ ಬೇರೆ ಬೇರೆ ಪಕ್ಷಗಳ ಸಹಕಾರ ಬೇಕಾಗುತ್ತೆ, ರಾಜ್ಯಗಳ ಸಹಕಾರ ಬೇಕಾಗುತ್ತೆ. ಅದೇ ರೀತಿಯಲ್ಲಿ ಈಗ ಏಕರೂಪ ನಾಗರಿಕ ಸಂಹಿತೆ ಅನ್ನುವಂಥದ್ದು, ಯೂನಿಫಾರ್ಮ್ ಸಿವಿಲ್ ಕೋಡ್, ಇದು ಕೂಡ ಜಾರಿ ಆಗಬೇಕು ಅನ್ನುವಂಥದ್ದು ಬಹುಸಂಖ್ಯಾತ ಏನು ಹಿಂದೂ ಸಮುದಾಯದ ಒಂದು ದೊಡ್ಡ ವರ್ಗದ ಒತ್ತಾಯ ಇದೆ. ಆ ಒತ್ತಾಯದೊಂದಿಗೆ BJP ಮುಂದೆ ಹೋಗುತ್ತಾ? ಯಾಕಂದರೆ BJP ಸ್ವಂತ ಬಲದ ಮೇಲೆ ಈ ಬಾರಿ ಅಧಿಕಾರ ಹಿಡಿದಿಲ್ಲ, ಮಿತ್ರ ಪಕ್ಷಗಳ ಜೊತೆ ಅಧಿಕಾರ ಹಿಡಿದಿರುವಂಥದ್ದು. ಹಾಗಾಗಿ ಇದು ಸುಲಭ ಇಲ್ಲ. ಅಮೆರಿಕಾದಿಂದ ಕೂಗೇಳುತ್ತೆ kashi mathura ಅಂತ, ಆದರೆ ಅದು ಈ ಬಾರಿ ಮೊದಲಿನಷ್ಟು ಸುಲಭ ಇಲ್ಲ. ಕಳೆದ ಎರಡು ಅವಧಿಗಳಲ್ಲಿ BJP ಸಂಪೂರ್ಣ ಸ್ವತಂತ್ರವಾಗಿತ್ತು, ಈ ಬಾರಿ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಮೋದಿಯವರು ಕೂಡ ಸ್ವಲ್ಪ ಪಾಸಿಟಿವ್ ಅನಿಸಿದ್ರು ಕೂಡ ಎಲ್ಲ ಒಂದು ಕಡೆ ಸೈಲೆಂಟ್ ಆಗ್ತಾರೆ. ಈ ಬಾರಿ ಅಷ್ಟು ಸುಲಭ ಇಲ್ಲಪ್ಪ ಅನ್ನೋ ರೀತಿ ಮೈ ಕೊಡವಿ ಮಾತಾಡೋದಕ್ಕೆ ಆಗೋದಿಲ್ಲ. ಸದ್ಯ ಇದು ಜನರ ಬೇಡಿಕೆ. ಅಮೆರಿಕಾದಲ್ಲಿ ಕೂಡ ಇದೇ ಕೇಳಿಬಂತು. ಅಂದರೆ ಇದು ನರೇಂದ್ರ ಮೋದಿ ಅವರು ಕ್ವಾಡ್ ಹಾಗೆ ಬೇರೆ ಬೇರೆ ಶೃಂಗಸಭೆ, ವಿಶ್ವಸಂಸ್ಥೆ ಸಭೆಗೆ ಹೋಗಿದ್ದು, ಈಗ ಮೋದಿ ಜಗತ್ತಿನಾದ್ಯಂತ ಶಾಂತಿ ಮಂತ್ರವನ್ನು ಪಠಿಸಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇಸ್ರೇಲ್ ಹಿಜ್ಬುಲ್ಲಾ ಆಗ್ಬೋದು, ಉಕ್ರೇನ್ ರಷ್ಯಾ ಆಗ್ಬೋದು, ಈ ಯುದ್ಧಗಳೆಲ್ಲ ಬೇಡ ಸಾಕು ಅನ್ನೋದನ್ನು ಮಾತಾಡ್ತಾ ಇದ್ದಾರೆ. Bharat ವಿಶ್ವ ಬಂಧು, Bharat ವಿಶ್ವ ಸ್ನೇಹವನ್ನು, ವಿಶ್ವದ ಎಲ್ಲ ರೀತಿಯ ಒಳ್ಳೆಯ ಸಹೋದರತ್ವವನ್ನು ಬಯಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸದ್ಯಕ್ಕೆ ನರೇಂದ್ರ ಮೋದಿ ಅಮೆರಿಕಾದಲ್ಲಿರುವಂಥದ್ದು ದೊಡ್ಡದಾಗಿ ಸೌಂಡ್ ಮಾಡ್ತಾ ಇದೆ. kashi mathura ಮತ್ತೊಮ್ಮೆ ಅಮೆರಿಕಾದ ಜನರಿಂದ kashi mathura ಮಾಡಿ ಅನ್ನುವಂಥದ್ದು ಕೇಳಿಬಂದಿದೆ. ಎಷ್ಟರ ಮಟ್ಟಿಗೆ ಇದರ ಬಗ್ಗೆ ಸರ್ಕಾರ ಉತ್ಸುಕವಾಗುತ್ತೆ, ಈ ಒಂದು ಮಿತ್ರ ಪಕ್ಷಗಳನ್ನು ಕಟ್ಕೊಂಡು ಸರ್ಕಾರ ಮಾಡಿಕೊಂಡು ಈ kashi mathura ಬಗ್ಗೆ ತಲೆ ಕೆಡಿಸ್ಕೊಳ್ಳುತ್ತಾ, ಅಥವಾ ಸದ್ಯಕ್ಕೆ ಬೇಡಪ್ಪ, ಈ 3 ವರ್ಷ ಅವಧಿ ಚೆನ್ನಾಗಿ ಮಾಡಿಬಿಟ್ಟು ಮುಂದೆ ಮತ್ತೆ ಬಹುಮತದ ಜೊತೆಗೆ ಬರೋಣ, 300 ಪ್ಲಸ್ಸಲ್ಲಿ ಬರೋಣ, 400 ಪ್ಲಸ್ಸಲ್ಲಿ ಬರೋಣ, ಆವಾಗ ಬೇಕಾದ್ರೆ kashi mathura ಬಗ್ಗೆ ಯೋಚನೆ ಮಾಡೋಣ ಅಂತ ಅನ್ಕೋಬೋದು ಅನ್ನಿಸ್ತಾ ಇದೆ.